ಗುರುಕುಲದಲ್ಲಿ ಒಂದು ಏನು ಅಂದರೆ, ಯಾರಾದರೂ ದೊಡ್ಡವರು ಬಂದರೆ ಅವತ್ತು ರಜೆ ಅಂತ, ಶಿಷ್ಟಾಗಮನೆ ಅನಧ್ಯಾಯ ಅಂತ. ಯಾರಾದರೂ ಶಿಷ್ಟರು ಬಂದರೆ, ದೊಡ್ಡವರು ಬಂದರೆ ಅವತ್ತು ಪಾಠ ಇಲ್ಲ ಅಂತ. ಅದರ ಅರ್ಥ ಪಾಠ ಇಲ್ಲ ಅಂದರೆ ರಜೆ ಅಲ್ಲ. ಅವರನ್ನು ಮಧ್ಯದಲ್ಲಿ ಬಿಟ್ಟು ಗುಂಪು ಹಾಕಿ ಅವ್ರ ಜೊತೆಗೆ ಹರಟೆ, ಇಡೀ ದಿವಸ ಅವ್ರ ಜೊತೆಗೆ ಕಳೆಯುವುದು, ಅವ್ರ ಜೊತೆಗೆ ಊಟ, ಅವ್ರ ಜೊತೆಗೆ ಪಾಠ, ಅವ್ರ ಜೊತೆಗೆ ನೋಟ, ಅವ್ರ ಜೊತೆಗೆ ಬೇರೆ ಬೇರೆ ಏನು ಸತ್ಕಥೆಗಳ ಸತ್ ಸಂವಾದಗಳು, ಇದರ ಮೂಲಕ ಒಂದು ಇಡೀ ದಿವಸ ಅವರೊಟ್ಟಿಗೆ ಇದ್ದದ್ರಿಂದ ಅವರ ಆಲೋಚನೆಗಳು, ಅವರ ರೀತಿ ನೀತಿಗಳು ಇತ್ಯಾದಿಗಳೆಲ್ಲ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹೀಗೆ ಆ ಆಲೋಚನೆಗಳ ಹಿನ್ನೆಲೆಯನ್ನು ಎಷ್ಟು ಸಜ್ಜನರ ಜೊತೆಗೆ ಮಕ್ಕಳಿಗೆ ಒಂದು ಸಂವಾದ ಸಂಬಂಧ ಬೆಳೆಯುತ್ತೋ ಅಷ್ಟು ಆ ಮಕ್ಕಳು ಒಂಥರ ಹೂವಿನಿಂದ, ಬೇರೆ ಬೇರೆ ಹೂವಿನಿಂದ ಮಧು ಹೀರಿದ ಹಾಗೆ ಅವುಗಳಲ್ಲಿ ಹೆಚ್ಚು ಗುಣಗಳು ಸಂಕ್ರಾಂತವಾಗ್ಲಿಕ್ಕೆ ಶುರುವಾಗುತ್ತೆ. ಯಾವಾಗ ಅದೇ ಟೀಚರು, ಅದೇ ಪಾಠ, ಅದೇ ಕೋಣೆ, ಅದೇ ಗೋಡೆ, ಅದೇ ಲೈಟು, ಅದೇ ಕಿಟಕಿ, ಅದೇ ಸ್ಮಾರ್ಟ್ ಟಿ ವಿ ಅಂತ ಹೀಗೆ ಕೂತಿದ್ರೆ ನಾವು ಹೇಳೋದೇನು, ನಮ್ಮದು ಸಿಲೆಬಸ್ ಆಯಿತು ಅಂತ ಹೇಳ್ಬೋದಷ್ಟೇ ಹೊರತು ಮಕ್ಕಳಲ್ಲಿ ಒಂದು ಮಾನಸಿಕ ವಿಕಾಸ ಆಗಲಿಕ್ಕೆ ಬೇಕಾದ ಯಾವ ಸಂಗತಿಯೂ ಆಗುವುದಿಲ್ಲ. ಅಂದರೆ ಇದು ನಾವಿವತ್ತು ಕೊನೆಗೆ ಅದೊಂದು ಏನು ಅಂದ್ರೆ ಒಂದು ಟ್ರಿಪ್ ಅಂತ ಮಾಡಿಬಿಡ್ತಾರೆ. ವರ್ಷದಲ್ಲಿ ಒಂದು ದಿವಸ ಪೇರೆಂಟ್ಸಿನ ಕಣ್ಣು ಮುಚ್ಚಿಸ್ಲಿಕ್ಕೆ, ಬೇಸರ ಕಳೀಲಿಕ್ಕೆ ಒಂದು ದಿವಸ ಹೀಗೆ ಸುತ್ತಾಡಿ ಬಂದು, ಅದು ಎಲ್ಲಿಗೆ, ಯಾವುದು ಯೋಗ್ಯವಾದ ಜಾಗಗಳಿಗಲ್ಲ. ಮುಂದೆ ಅವರು ಯಾವುದು ಹೋಗಿ ಅಲ್ಲಿ ಎಂಜಾಯ್ ಮಾಡ್ಲಿಕ್ಕೆ ಬೇಕಾದ ಜಾಗ ಅಂತ ತೋರಿಸ್ಬೇಕು, ಅದನ್ನು ಈಗಲೇ ಹೋಗಿ ಹಾಳಾಗಿ ಅಂತ ತೋರಿಸ್ಲಿಕ್ಕೆ ಅಂಥ ಜಾಗಗಳಲ್ಲಿ ಸುತ್ತಾಡಿಸಿ ಅಲ್ಲಿನ ಯಾವ ಇತಿಹಾಸವನ್ನು ಸರಿಯಾಗಿ ತಿಳ್ಕೊಳ್ಳಿಕ್ಕಾಗದಂತೆ ವಾಪಸ್ ಒಂದಿಷ್ಟು ದುಡ್ಡು ಖರ್ಚು ಮಾಡಿ ಚೆನ್ನಾಗಿ ತಿನ್ನು, ಉಣ್ಣು, ಮಲಗು ಅನ್ನುವ ಈ ಸ್ಥಿತಿಯಲ್ಲಿ ಮಕ್ಕಳನ್ನು ಕಳೆದು ವಾಪಸ್ ಬರುವುದಾಗುತ್ತೆ.